ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನೋಡಿ, ಶಂಕಪುಷ್ಪ ಹೂವು ಚೆನ್ನಾಗಿದೆ ಅಲ್ಲ? ನಾನು ಯಾವಾಗಲೂ ಏನೇ ಅಡುಗೆ ಮಾಡಿದರೂ ಅದಕ್ಕೊಂದು ಆಯುರ್ವೇದ ಟಚ್ ಕೊಡಬೇಕು ಅಂತ ಯಾವಾಗಲೂ ಅಂದ್ಕೊಳ್ತಿರ್ತೀನಿ. ಹಾಗಾಗಿ ಶಂಕಪುಷ್ಪ ಹೂವು ಸಮೃದ್ಧವಾಗಿ ಬಂದಿತ್ತು, ಹಾಗಾಗಿ ಅದರಿಂದ ಕುದಿಸಿ ಕಲರ್ನ ತೊಗೊಳ್ತಿದ್ದೀನಿ. ಈ ಕಲರ್ನ ಏನು ಮಾಡ್ತೀನಪ್ಪ ಅಂತ ಕೇಳ್ತಿದ್ದೀರಾ? ಇದನ್ನು ಬಳಸಿ ನಾನಿವತ್ತು ದೇವರಿಗೆ ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ತಿದ್ದೆ. ಅದಕ್ಕೆ ನ್ಯಾಚುರಲ್ ಕಲರ್ನ ಬಳಸಿ ಸಜ್ಜಿಗೆನ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲರ್. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋವಂಥ ಒಂದು ಹೂವು ಇದು. ಈಗ ಸಜ್ಜಿಗೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ನನ್ನ ಸ್ಟೈಲಲ್ಲಿ ಹೇಗೆ ಸಜ್ಜಿಗೆನ ಮಾಡ್ತೀನಿ ಆ ವಿಧಾನನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಒಂದು ಗ್ಲಾಸ್ ರವೆನ ತೊಗೊಂಡಿದ್ದೀನಿ, ಹಾಗೆ ದ್ರಾಕ್ಷಿ ಗೋಡಂಬಿನ ತೊಗೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಒಂದು ಚಿಕ್ಕ ಗ್ಲಾಸ್ ಸಣ್ಣ ರವೆನ ತೊಗೊಂಡು ಹುರ್ಕೊಳ್ತಿದ್ದೀನಿ. ಕೆಂಪಿಗೆ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕಾಗುತ್ತೆ. ಶಂಖಪುಷ್ಪ ಹೂವು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋಂಥ ಒಂದು ಹೂವು, ತುಂಬಾ ಆರೋಗ್ಯವರ್ಧಕ, ಹಾಗೆ ತುಂಬ ಔಷಧಿ ಗುಣವುಳ್ಳಂಥ ಒಂದು ಹೂವು. ಈ ಹೂವನ್ನ ಹಾಲಲ್ಲಿ ಹಾಕಿ ಕುದಿಸಿ ಕೊಡೋದ್ರಿಂದ ಅಥವಾ ಕಷಾಯ ಮಾಡಿ ಕೊಡೋದ್ರಿಂದ ಮಕ್ಕಳ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ, ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ಬ್ರೈನಲ್ಲಿ ಇರೋಂಥ ಸಮಸ್ಯೆನ ಹೋಗಲಾಡಿಸಿ ಬ್ರೈನನ್ನು ರಿಪೇರಿ ಕೂಡ ಮಾಡುತ್ತೆ, ಮೂಡ್ ಸ್ವಿಂಗನ್ನು ಕೂಡ ಕಡಿಮೆ ಮಾಡುತ್ತೆ. ರವೆನ ಕೆಂಪುಗೆ ಹುರ್ಕೊಂಡಿದ್ದೀನಿ. ಬೆನಿಫಿಟ್ಸ್ ಹೇಳ್ತಾ ಹೇಳ್ತಾ ರವೆನ ಹುರ್ಕೊಂಡಿದ್ದಾಯಿತು. ಈಗ ಅದೇ ಬಾಣಲಿಗೆನ ತುಪ್ಪನ ಹಾಕ್ಕೊಳ್ತಿದ್ದೀನಿ. ಒಂದು ಮೂರು ಮೂರುವರೆ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದೇ ಒಂದು ಸ್ಪೂನ್ ಕಡಲೆಕಾಯಿ ಎಣ್ಣೆನ ಸೇರಿಸ್ಕೊಳ್ತಿದ್ದೀನಿ. ಕಡಲೆಕಾಯಿ ಎಣ್ಣೆನ ಸೇರಿಸ್ಕೊಳ್ಳೋದ್ರಿಂದ, ಅಂದರೆ ಅಡುಗೆ ಆಯಿಲ್ ಯಾವುದಾದ್ರೂ ಆಯಿಲ್ನ ಸೇರಿಸ್ಕೊಳ್ಬೋದು. ಎಣ್ಣೆನ ಸೇರಿಸ್ಕೊಳ್ಳೋದ್ರಿಂದ ಸಜ್ಜಿಗೆ ತಣ್ಣಗಾದರೂ ಕೂಡ ಅದೇ ಸಾಫ್ಟ್ನೆಸ್ ಉಳಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮೊದಲಿಗೆ ನಾನು ಒಂದು ನಾಲ್ಕು ಲವಂಗನ ಹಾಕ್ಕೊಳ್ತಿದ್ದೀನಿ. ತುಪ್ಪ ಎಲ್ಲ ಕಾಯ್ದಿತ್ತು. ಈಗ ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ತಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಲೋ ಫ್ಲೇಮಲ್ಲಿ ಕೆಂಪಗಾಗೋವರೆಗೂ ಹುರ್ಕೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ಚೆನ್ನಾಗಿ ಫ್ರೈ ಆಯಿತು. ಇವಾಗ ನಾನು ಹಸಿ ಗಟ್ಟಿ ಹಾಲನ್ನು ಎರಡು ಗ್ಲಾಸ್ ಹಾಕ್ಕೊಳ್ತಿದ್ದೀನಿ. ಎರಡು ಗ್ಲಾಸ್ ಹಾಲನ್ನು ಹಾಕ್ಕೊಂಡೆ. ಅದ್ರ ಜೊತೆಗೆ ಶಂಖಪುಷ್ಪ ಹೂವಿನ ಕಲರ್ ಬಂದಿದೆ ಒಂದು ಮುಕ್ಕಾಲು ಗ್ಲಾಸ್, ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಎಲ್ಲ ಸೇರಿಸ್ಕೊಂಡೆ. ಹಾಗೆ ಅದೇ ಗ್ಲಾಸಲ್ಲಿ ಅರ್ಧ ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಸಕ್ಕರೆನ ಸೇರಿಸ್ಕೊಳ್ತಿದ್ದೀನಿ. ಎರಡೇ ಎರಡು ಏಲಕ್ಕಿನ ಚೆನ್ನಾಗಿ ಜಜ್ಜಿಬಿಟ್ಟು ಸಿಪ್ಪೆ ಸಮೇತ ಸೇರಿಸ್ಕೊಳ್ತಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ ಸಜ್ಜಿಗೆಗೆ. ಎಲ್ಲರೂ ಸಜ್ಜಿಗೆ ಮಾಡೇ ಮಾಡ್ತಾರೆ, ಆದರೆ ನಮ್ಮ ಮನೆಯಲ್ಲಿ ನಾನು ಯಾವ ಸ್ಟೈಲಲ್ಲಿ ಮಾಡ್ತೀನಿ ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಅದ್ರ ಜೊತೆಗೆ ಶಂಖಪುಷ್ಪ ಹೂವನ್ನು ಬಳಸಿ ಮಾಡೋದ್ರಿಂದ ಒಂದು ಹೆಲ್ದಿ ಸಜ್ಜಿಗೆನ ಮಾಡ್ಬೋದು ಅಂತ ಮಾಡ್ತಾಯಿದ್ದೀನಿ. ಹೇಗಿದ್ದರೂ ಪ್ರಸಾದಕ್ಕೆ ಮಾಡಬೇಕಿತ್ತಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಕೂಡ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನಾನು ವೀಡಿಯೋಸ್ನ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸ್ನೇಹಿತರೆ. ಹಾಗೆ ಆದಷ್ಟು ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ಹಾಲೆಲ್ಲ ಚೆನ್ನಾಗಿ ಕಾಯಿತು. ಈ ಹಂತದಲ್ಲಿ ರವೆನ ಸುರ್ಕೊಳ್ತೀನಿ. ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ತುಂಬಾ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಸಜ್ಜಿಗೆ ನಿಜವಾಗ್ಲೂ ಗಟ್ಟಿ ಹಾಲು ಹಾಕಿ ಮಾಡಿದ್ರೆ ತುಪ್ಪ ಹಾಕಿ ತುಂಬಾ ಚೆನ್ನಾಗಿರುತ್ತೆ, ಮಲ್ಲಿಗೆ ಹೂ ಥರ. ನೋಡಿ ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ, ತುಂಬ ಚೆನ್ನಾಗಿ ಬಂತು. ನೋಡಿ ಎಷ್ಟು ಸಾಫ್ಟ್ ಆಯಿತು. ಹೀಗೆ ಒಂದು ಮೂರು ನಿಮಿಷ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಇನ್ನೂ ಸಾಫ್ಟಾಗಿ ಅರಳ್ಕೊಳ್ಳುತ್ತೆ. ಹೂ ಥರ ಇರುತ್ತೆ, ಮುಟ್ಟು ನೋಡ್ಲಿಕ್ಕಾದ್ರೂ ಸರಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸಜ್ಜಿಗೆ. ಸಜ್ಜಿಗೆ ರೆಡಿ ಆಯಿತು ಫ್ರೆಂಡ್ಸ್. ಲಿಡ್ ಕ್ಲೋಸ್ ಮಾಡ್ತೀನಿ ಇವಾಗ. ನೋಡಿ ತುಪ್ಪದಲ್ಲಿ ಚೆನ್ನಾಗಿ ಬೇಯ್ಕೊಳ್ತಿದೆ, ಅರಳ್ಕೊಳ್ಳುತ್ತೆ ಚೆನ್ನಾಗಿ. ಸಜ್ಜಿಗೆ ರೆಡಿ ಆಯಿತು. ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಶಂಖಪುಷ್ಪ ಹೂವಿನ ಹೆಲ್ದಿ ಸಜ್ಜಿಗೆ ರೆಡಿ ಆಯಿತು. ಈ ಸಜ್ಜಿಗೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಎಷ್ಟು ಚೆಂದ ಬಂದಿದೆ. ಧನ್ಯವಾದಗಳು ಸ್ನೇಹಿತರೆ.